Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಮಾಡುವಂಥ ವ್ಲಾಗ್ಸ್ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ವೀಡಿಯೋನ ಯಾರೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಸೊ ಇವತ್ತಿನ ವ್ಲಾಗ್ ಆಲ್ರೆಡಿ ಟೈಟಲ್ ನೋಡಿ ಗೊತ್ತಾಗಿರುತ್ತೆ ಏನು ವ್ಲಾಗ್ ಅಂತೇಳಿ. ಸೊ ನಿನ್ನೆ ಹಸ್ಬೆಂಡ್ನ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿ ಕರ್ಕೊಂಡು ಬಂದೆ. ಬಟ್ ಅದು ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಅವ್ರನ್ನ ಮನೆಗೆ ಕರ್ಕೊಂಡು ಬಂದು ಅವ್ರಿಗೆ ಟ್ಯಾಬ್ಲೆಟ್ ಎಲ್ಲ ಕೊಡಬೇಕಿತ್ತಲ್ಲ ಅಂತೇಳಿ ಅವ್ರಿಗೆ ನಾಷ್ಟ ಊಟ ಅಂತ ಟೈಮೇ ಆಗೋಯಿತು. ಸೊ ಅದಕ್ಕೋಸ್ಕರ ಅಲ್ಲಿಂದ ಅಂದರೆ ಹಾಸ್ಪಿಟ್ಲಿಂದ ಬಂದಮೇಲೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಏನಂತ ಗೊತ್ತಿಲ್ಲ, ಅಂದರೆ ನಿನ್ನೆ ಸಡನ್ಲಿ ವಿಜಯ್ ಅವ್ರಿಗೆ ಆ ಥರ ಆಯಿತು. ಬಟ್ ಕಾರಣ ಏನು ಅಂತ ಗೊತ್ತಾಗಿರಲಿಲ್ಲ. ಅಂದರೆ ನಾರ್ಮಲಾಗಿ ಇದ್ರಲ್ಲ ಅಂತ ಹೇಳ್ಬಿಟ್ಟು ನಾವು ಅದೇ ರೀತಿ ನಾರ್ಮಲಲ್ಲಿ ಊಟ ತಿಂಡಿ ಎಲ್ಲ ಮಾಮೂಲಿ ಅವರು ಯಾವ ಟೈಮಲ್ಲೂ ಮಿಸ್ ಮಾಡಲ್ಲ. ಸೊ ತಿಂತಾಯಿದ್ರು, ಚೆನ್ನಾಗೇ ಇದ್ದರು. ಸೊ ಅದು ಅವತ್ತು ಊರಿಂದ ಬಂದ್ವಲ್ಲ ಅಮ್ಮನ ಮನೆಯಿಂದ, ಆವತ್ತು ನೈಟೇನೆ ಆ ಥರ ಸೀರಿಯಸ್ ಆಗಿದ್ದು. ಬಟ್ ಕಾರಣ ನಮಗೆ ಅಂದರೆ ಗೊತ್ತಿರಲಿಲ್ಲ, ಅವರು ಸೀರಿಯಸ್ ಆಗೋಕ್ಕೂ ಮುಂಚೆ ಏನು ಕಾರಣಕ್ಕೆ ಅಂತ ಗೊತ್ತಾಗಿರಲಿಲ್ಲ. ಬಟ್ ಹಾಸ್ಪಿಟಲ್ಗೆ ಹೋಗಿ ಅವತ್ತೆಲ್ಲ ಚೆಕ್ ಮಾಡಿ ರಿಪೋರ್ಟು ತೋರಿದ ಮೇಲೇ ಗೊತ್ತಾಯಿತು. ಸೊ ಈ ಥರ ಕಾರಣಕ್ಕೆ ಈ ಥರ ಹುಷಾರು ತಪ್ಪಿದ್ದು ಅಂತೇಳಿ. ಸೊ ಹೇಳ್ತಾರೆ ವಿಜಿನೂ ಕೂಡ, ಅದು ಏನಕ್ಕೋಸ್ಕರ ಅವ್ರಿಗೆ ಒಂದು ಬಾಡೀಲಿ ಆ ಥರ ಚೇಂಜಸ್ ಆಯಿತು, ಮತ್ತು ಅದಕ್ಕೂ ಮುಂಚೆ ಯಾವ ಥರ ಚೆನ್ನಾಗಿದ್ರು ಅಂತೇಳಿ ಅವರೂ ಶೇರ್ ಮಾಡ್ತಾರೆ. ಸೊ ನಾನು ಅವ್ರಿಗೆ ನೀವೇ ಹೇಳಿ ಏನು ಕಾರಣಕ್ಕೆ ನಿಮಗೆ ಹುಷಾರು ತಪ್ಪಿತು ಅಂತೇಳಿ ಇವತ್ತು ಅವ್ರ ಹತ್ರನೇ ಲಾಗ್ ಮಾಡಿಸ್ತಾ ಇದ್ದೀನಿ. ಸೊ ಅವ್ರೂ ಕೂಡ ಅವರ ಒಂದು ದೇಹದಲ್ಲಿ ಯಾವ ರೀತಿ ಚೇಂಜಸ್ ಆಗಿತ್ತು ಅಂದರೆ ಈ ಒಂದು ಸೀರಿಯಸ್ ಅಂದರೆ ಹುಷಾರು ತಪ್ಪಿದ್ದಕ್ಕೆ ಏನು ಕಾರಣ ಅಂತೇಳಿ ಸೊ ಇವರನ್ನು ಕೂಡ ನಿಮಗೆ ಶೇರ್ ಮಾಡ್ತಾರೆ. ಸೊ ಹೇಳ್ರಿ, ಏನಕ್ಕೋಸ್ಕರ ನಿಮ್ಗೆ ಆ ಥರ ಆಗಿದ್ದು, ನಿಮಗೆ ಗೊತ್ತಿತ್ತಾ ಮೊದಲೇ ಈ ಥರ ಎಲ್ಲ ಆಗಿತ್ತು ನನಗೆ ಆಗ್ತಾ ಇದೆ ಅನ್ನೋದು ನಿಮ್ಗೆ ಏನಾದರೂ ಗೊತ್ತಿತ್ತಾ?
ಹಾಂ, ಎಲ್ಲರಿಗೂ ನಮಸ್ಕಾರ. ನಾನು ಫಸ್ಟ್ನೇ ಟೈಮು ಡಾಕ್ಟ್ರ್ ಹತ್ರ ಹೋಗಿ ತೋರ್ಸ್ಕೊಂಡ್ಬಂದಿದ್ದೆ. ಸ್ವಲ್ಪ ಆಯಲ್ಲು, ಸ್ವಲ್ಪ ಊಟದಲ್ಲಿ ವ್ಯತ್ಯಾಸ ಸ್ವಲ್ಪ ತಗೋಪ್ಪ ಅಂತ ಹೇಳಿದರು. ಬಿಡು ಅಂದ್ಬಿಟ್ಟು ಹೆಂಗಿದ್ರು ಮನೆಗೆ ಹೋದ ಒಬ್ರಿಗೆ. ಬಟ್ ಅಲ್ಲಿ ಸ್ವಲ್ಪ ಹಬ್ಬ ಇತ್ತಲ್ಲ, ಹಬ್ಬ ನಂತರ ಮಟನ್ ಚಿಕನ್ ಅವೆಲ್ಲ ಸ್ವಲ್ಪ ಜಾಸ್ತಿ ಹೆವಿ ಆಯಿತು.
ಅಂದರೆ ಇವ್ರಿಗೆ ಮಾಮೂಲಿ ನಾವು ಹಬ್ಬಕ್ಕೆ ಊರಿಗೆ ಹೋಗೋಕ್ಕೂ ಮುಂಚೆ ಇವ್ರಿಗೆ ಕೋಲ್ಡ್ ಆಗಿತ್ತು ಅಂತೇಳಿ ನಾನು ಹಾಸ್ಪಿಟ್ಲಿಗೆ ತೋರಿಸಿದೆ. ಅವರು ಸ್ವಲ್ಪ ಆಯಿಲ್ ಫುಡ್ಡು ಕಡಿಮೆ ಮಾಡಪ್ಪ, ಮತ್ತು ಬೇಕ್ರಿ ಐಟಮ್ ಎಲ್ಲ ಕಡಿಮೆ ಮಾಡಿ ಅಂತೇಳಿ ಹೇಳಿದರು. ಬಟ್ ಅದು 2 ದಿನ ಟ್ಯಾಬ್ಲೆಟ್ ತಗೊಂಡ್ರು ಆ ಡಾಕ್ಟ್ರು ಸಜೆಷನ್ ಮಾಡಿದ್ದು.
ಹೇಳಿದರು. ಬಟ್ ಇವ್ರು ಏನು ಮಾಡಿದ್ರು, ಅದನ್ನು ಹಾಗೇನೆ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಸೊ ಊರ ಕಡೆಗೆ ಹೋದ್ವಲ್ಲ, ಮೆಡಿಸನ್ ಎಲ್ಲ ಇಲ್ಲೇ ಬಿಟ್ಟರು. ಮತ್ತು ಹಬ್ಬಕ್ಕೆ ಅಂತ ಹೋದ್ಮೇಲೆ ನಿಮ್ಗೆ ಗೊತ್ತಲ್ಲ, ನಾನ್ ವೆಜ್ ಊಟ. ಸೊ ಅದು ಸ್ವಲ್ಪ ಹೆವಿ ಮಾಡಿದ್ರು. ಹೇಳಿ.
ಹೆವಿ ಏನೂ ಆಗಿಲ್ಲ, ನಾರ್ಮಲಾಗಿ ತಗೊಂಡೆ. ನಾರ್ಮಲ್ ತಗೊಂಡು ಇನ್ನು ನಿದ್ದೆ ಇರ್ತದೆ ಅಂದ್ಬಿಟ್ಟು ಒಂದು ಎರಡು ಮೂರು ನಾಲ್ಕೈದು ಸ್ಮೋಕ್ ಮಾಡಿದೆ. ಸ್ಮೋಕಿಂದನೇ ಪ್ರಾಬ್ಲಮ್ ಆಗಿದ್ದು.
ಆಲ್ರೆಡಿ ಇವರು ಸ್ಮೋಕ್ ಮಾಡ್ತಿದ್ರು ವಯಸ್ಸಿಲ್ಲ ಅಂತಲ್ಲ.
ಸ್ಮೋಕ್ ಮಾಡ್ತಾಯಿದ್ದೆ, ಬಟ್ ನಾನು ಇಲ್ಲ ಅಂತ ಹೇಳ್ತಾನಲ್ಲ, ಬಟ್ ಯಾವ ಒಂದೆರಡೋ ಒಂದೋ ತೊಗೊತಿದ್ದೆ ಅಷ್ಟೆ. ಆಗ ಹಬ್ಬ ಅಂದ್ಬಿಟ್ಟು ಏನು ಇರ್ತಾರಲ್ಲ ಹುಡುಗ್ರ ಜೊತೆ ಅವು ಇವು ಒಂದು ಸೇರಿಕೊಂಡು ಒಂದು ಒಂದು ಅರ್ಧ ಪ್ಯಾಕ್ ಒಂದು ಪ್ಯಾಕ್ ಸಿಗರೇಟ್ ಮಾಡಿದ್ದೀನಿ, ಇಲ್ಲ ಅಂತಲ್ಲ. ಅದರಿಂದ ಸ್ವಲ್ಪ ಬಂದೆ, ಊರಿಂದ ಬಂದೆ, ಚೆನ್ನಾಗೇ ಬಂದೆ. ಅಲ್ಲಿಂದ ಚೆನ್ನಾಗಿ ಬಂದ್ಬಿಟ್ಟು ಒಂದು 8:30 9 ಗಂಟೆ ಊಟ ಮಾಡ್ದೆ, ಮನಿಕೊಂಡು. ಮನಿಕೊಂಡಾದ್ಮೇಲೆ ಒಂದು ಅರ್ಧ ಗಂಟೆಗೆ ಯಾಕೋ ಫುಲ್ಲು ಕೆಮ್ಮು ಸ್ಟಾರ್ಟ್ ಆಯಿತು. ಕೆಮ್ಮಿದಾಗ ವಾಮಿಟ್ ಸ್ಟಾರ್ಟ್ ಆಯಿತು. ಒಂದು 5-6 ಸಲ ವಾಮಿಟ್ ಮಾಡಿದೆ. ಏನು ಮಾಡ್ತೀನಿ ಅವಾಗ 2:30 3 ಗಂಟೆ. ಆಮೇಲೆ ಇವಳು ಎದ್ದೇಳಿಸ್ದೆ, ಬಿಸ್ತಿ ಮಡ್ಗಮ್ಮ ಅಂತ ಕೇಳಿದೆ. ಬಿಸ್ತಿ ಮಾಡಿಕೊಟ್ಲು. ಬಟ್ ಫುಲ್ಲು ಸೀರಿಯಸ್ ಆಗ್ಬಿಡ್ತು. ಸೀರಿಯಸ್ ಆದ ತಕ್ಷಣ ತಿರ್ಗಿ ಹಾಸ್ಪಿಟ್ಲಿಗೆ ಹೋದೋ. ಎದ್ದೇಳೋಕ್ಕಾಗಿಲ್ಲ, ಹಂಗಿದ್ರು ಹಾಸ್ಪಿಟ್ಲ್ ಗಾಡಿ ತಗೊಂಡು ಹೋದೋ. ಹೋಗ್ಬಿಟ್ಟು ಈ ಮಾಮೂಲಿ ಸೂಜಿ ಎಲ್ಲ ಮಾಡಿಸ್ದೋ. ಟಾನಿಕ್ ಹೋಗೋ ಮಾತ್ರೆ ಇದೆಲ್ಲ ಇದಾಯಿತು, ಕೊಟ್ಟರು. ಪರವಾಗಿಲ್ಲ, ಆಕ್ಸಿಜನ್ ಸ್ವಲ್ಪ ಹಾಕಿದ್ರು. ಅದು ಬಿಟ್ಟು ಅಂದರೆ ತಿರ್ಗಾ
ಮೆಡಿಸಿನ್ ಕೊಟ್ಟಿದ್ದಾರೆ, ನಿನ್ನೆಯಿಂದ ಕಂಟಿನ್ಯೂ ತಗೋತಾ ಇದ್ದಾರೆ. ಸೊ ಅಂದರೆ ಊಟ ತಿಂಡಿಯಲ್ಲಿ ಸ್ವಲ್ಪ ಕಂಟ್ರೋಲ್ ಹೇಳಿದ್ದಾರೆ. ಸ್ವಲ್ಪ ನಾನ್ ವೆಜ್ ಐಟಮ್ ಎಲ್ಲ ಕಡಿಮೆ ಮಾಡ್ಕೋಬೇಕು, ಆಯಿಲ್ ಫುಡ್ ತಿನ್ನೋಂಗಿಲ್ಲ, ಬೇಕ್ರಿ ಐಟಮ್ಸು ತಿನ್ನೋಂಗಿಲ್ಲ, ಮತ್ತು ಖಾರ ಸ್ವಲ್ಪ ಲಿಮಿಟ್ ಇರಬೇಕು, ಅಂದರೆ ಸಪ್ಪೆ ಐಟಮಲ್ಲಿ ತಿನ್ನಬೇಕು. ಟ್ಯಾಬ್ಲೆಟ್ ಮಾಮೂಲಿ 3 ಟೈಮ್ ಕೊಟ್ಟಿದ್ದಾರೆ, ಮತ್ತು ಕೆಮ್ಮಿಗೆ ಅಂತೇಳಿ ಸಿರಪ್ ಕೊಟ್ಟಿದ್ದಾರೆ. ಮತ್ತು ಅದು ಕಫ ಜಾಸ್ತಿ ಕಫ ಆಗ್ಬಿಟ್ಟಿದೆ ಇವ್ರಿಗೆ. ಇವರು ಕೋಲ್ಡ್ ಆಗಿತ್ತಲ್ಲ ಅಂತೇಳಿ ಅವಾಗ ಏನು ಮಾಡಿದ್ದಾರೆ, ಅದು ಕಫ ಎಲ್ಲ ಆಚೆ ಬರಲಿ ಅಂತ ಫೋರ್ಸಾಗಿ ಕೆಮ್ಮಿ ಕೆಮ್ಮಿ ಅದೆಲ್ಲ ಆಚೆ ಹಾಕಬೇಕು ಅಂತೇಳಿ ಟ್ರೈ ಮಾಡಿದಾರಲ್ಲ. ಸೊ ಅದೇನಾಗಿದೆ ಇವ್ರಿಗೆ ಫುಲ್ಲು ಮೊನ್ನೆ ನೈಟ್ ಫುಲ್ಲು ಎಮರ್ಜೆನ್ಸಿ ಟೈಪಲ್ಲಿ ಬಂದ್ಬಿಟ್ಟಿದೆ, ಅದರಲ್ಲಿ ಬಂದ್ಬಿಟ್ಟಿದೆ.
ಅದೇ ಎಫೆಕ್ಟ್ ಆಗಿದ್ದು.
ಎದೆ ಎಲ್ಲ ನೋವು ಬಂದು, ಹೊಟ್ಟೆ ಎಲ್ಲ ನೋವು ಬಂದು, ಮತ್ತು ಅದು ಕೆಮ್ಮಿ ಕೆಮ್ಮಿ ಗಂಟಲೆಲ್ಲ ನೋವು ಬಂದು, ಸೊ ಅದೆಲ್ಲ ಸೀರಿಯಸ್ ಥರ ಆಗಿತ್ತು. ಸೊ ಅದಕ್ಕೆ ಕಾರಣ ಇಷ್ಟೇ, ಅವರು ಹಬ್ಬದಲ್ಲಿ ಸ್ವಲ್ಪ ನಾನ್ ವೆಜ್ ಊಟ ಜಾಸ್ತಿ ಆಯಿತು ಅಂದರೆ ಅದು ಕೊಲೆಸ್ಟ್ರಾಲ್ ಉಂಟಲ್ವ ನಾನ್ ವೆಜ್ಜಲ್ಲಿ, ಸೊ ಅದನ್ನು ತಿಂದಿದ್ರು. ಮತ್ತು ಈ ಥರ ಪಾರ್ಟಿ ಹಬ್ಬ ಟೈಮ್ಗೆ ಡ್ರಿಂಕ್ಸ್ ಮಾಡ್ತಾರೆ, ಡೈಲಿ ಇಲ್ಲ, ಅದನ್ನು ಮಾಡಿದರು. ಮತ್ತು ಸ್ಮೋಕ್ ಅಂದರೆ ಇವರು ಡೈಲಿ ಒಂದು ದಿನಕ್ಕೆ ಅವ್ರಿಗೆ ಗೊತ್ತಿರುತ್ತೆ ಎಷ್ಟು ಅಂತೇಳಿ ಆ ಥರ ಸ್ಮೋಕ್ ಮಾಡ್ತಾಯಿದ್ರು. ಬಟ್ ಇವೆಲ್ಲ ಏನಾಯಿತು, ಎಫೆಕ್ಟ್ ಆಯಿತು. ಸೊ ಅದರಿಂದನೇ ಸ್ವಲ್ಪ ನೆನ್ನೆ ಅವರು ಸೀರಿಯಸ್ ಆದಂಗೆ ಆಗೋಯ್ತು.
ಏನು ಎಲ್ಲರಿಗೂ ಹೇಳೋದೇನಂದರೆ, ಬಟ್ ಮಾಡಿ ಬೇಡ ಅನ್ನಲ್ಲ, ಅತಿ ಓವರ್ ತಗೋಬೇಡಿ. ಏನು ಓವರ್ ತಗೊಂಡು ಇದೇ ಪ್ರಾಬ್ಲಮ್. ಇನ್ನೊಬ್ರಿಗೆ ಬೇಡ, ಪ್ರಾಬ್ಲಮ್ ಬೇಡ, ನಮಗೆ ಸಾಕು. ನೋಡಿ ಮಾಡಿ ತಿಳ್ಕೊಳ್ಳಿ. ಅಮ್ಮ, ನೀವು ಸಿಗರೇಟ್ ಸೇದಾದರೂ ಆಗ್ಬೋದು, ಡ್ರಿಂಕ್ಸ್ ಥರ ಮಾಡ್ಬೋದು, ಬಟ್ ಇನ್ನೊಂದು ಕಡೆ ಎಲ್ಲಿ ಔಟ್ಸೈಡ್ ಹೋಗ್ಬಿಟ್ಟು ನಾನು ಚಿಕನ್ ಮಟನ್ ತಿಂತೀನಿ, ಹೆವಿ ಬೇಡ. ನಾವೆಲ್ಲಿ ಎಷ್ಟು ಮೀಡಿಯಮ್ ಇರ್ತೀವೋ ಅದರ ತಕ್ಕಂಗೆ ಇದು ಮಾಡಿ. ಅದೇ ಮೊದಲೇ ಹೇಳಿದಾರಲ್ಲ ಡಾಕ್ಟ್ರು, ಉಪ್ಪು ಹುಳಿ ಖಾರ ಎಲ್ಲ ಕಡಿಮೆ ಮಾಡಿರಿ, ಮನುಷ್ಯ ಆರೋಗ್ಯವಾಗಿರ್ತಾನೆ ಅಂತ. ನಾವು ಲಿಮಿಟ್ ಜಾಸ್ತಿ ಮಾಡಿರಷ್ಟು ಬಾಡಿಗೆ ಅಷ್ಟೇ ಪ್ರಾಬ್ಲಮ್ ಬರುತ್ತೆ.
ಸೊ ಅದೇ ಸ್ವಲ್ಪ ಮಸಾಲೆ ಐಟಮ್ ಎಲ್ಲ ತಿನ್ನಬೇಡಿ ಅಂತ ಹೇಳಿದರೆ ಸ್ವಲ್ಪ ಕಂಟ್ರೋಲ್ ಆಗೋ ತನಕ. ಮತ್ತು ಇನ್ನೊಂದು ಗೈಸ್, ನಮ್ಮ ವಿಜಿ ಅವ್ರು ನಮ್ಮ ಹಸ್ಬೆಂಡ್ದು ಬಂದು ಹಾರ್ಟ್ ಬಿಟ್ಟು ಅವ್ರು ಹುಟ್ಟಿದಾಗಿಂದನೇ ಅವ್ರದ್ದು ಫಾಸ್ಟ್ ಅಂತ ಅದು ಆ ಹೃದಯ ಬಡಿತ, ಮತ್ತು ಅವರು ಉಸಿರಾಟನೂ ಕೂಡ ಫಾಸ್ಟ್ ಅಂತೆ. ಅಂದರೆ ನಾವು ನಾರ್ಮಲ್ ಇರ್ತೀವಲ್ಲ ಮನುಷ್ಯರು, ಅವ್ರ ಥರ ಉಸಿರಾಟ ಇಲ್ಲ ಅಂದರೆ ನಾನು ಅಬ್ಸರ್ವ್ ಮಾಡಿರಂಗೆ ಗೈಸ್, ಇದು ಇಂಪಾರ್ಟೆಂಟಾಗಿ ತಗೊಳ್ಳಿ. ನಾನು ಒಂದು ಸಲ ಉಸಿರು ತಗೊಂಡು ಉಸಿರು ಬಿಡೋಷ್ಟರಲ್ಲಿ ಇವ್ರದ್ದು 2-3 ಸಲ ಉಸಿರು ತಗೊಂಡು ಉಸಿರು ಬಿಟ್ಟಿರ್ತಾರೆ. ಸೊ ನನಗೆ ಅದು ಗೊತ್ತಿರಲಿಲ್ಲ, ಅಂದರೆ ಅಬ್ಸರ್ವ್ ಮಾಡಿದ್ದೆ. ಅಂದರೆ ನಾನು ಈಗ 4 ವರ್ಷದಿಂದ ಅಬ್ಸರ್ವ್ ಮಾಡಿದ್ದೆ, ಇವ್ರದ್ದು ಯಾಕೆ ಈ ಥರ ಡಿಫ್ರೆಂಟ್ ಇದೆಯಲ್ಲ ಬ್ರೀತ್ ಅಂದರೆ ಉಸಿರಾಟ ಅಂತ ಹೇಳ್ಬಿಟ್ಟು ನಾನು ಅಬ್ಸರ್ವ್ ಮಾಡಿದೆ. ಬಟ್ ನೆನ್ನೆ ಡಾಕ್ಟ್ರು ಕೇಳಿದರು, ನೀವು ಅಬ್ಸರ್ವ್ ಮಾಡಿದ್ದೀರಾ ಅಂತೇಳಿ. ಹೌದು ಮೇಡಮ್, 4 ಇಯರ್ಸಿಂದ ಅಬ್ಸರ್ವ್ ಮಾಡಿದ್ದೀನಿ ನಾನು. ಈ ಥರ ಒನ್ ಟೈಮು ತಗೊಂಡು ಉಸಿರಾಟ ಬಿಡೋಷ್ಟರಲ್ಲಿ ಇವರು 2-3 ಸಲ ಉಸಿರು ತಗೊಂಡು ಉಸಿರು ಬಿಟ್ಟಿರ್ತಾರೆ, ಅಷ್ಟು ಫಾಸ್ಟ್ ಇದೆ ಅಂತ. ಅವರು ECG ಎಲ್ಲ ಮಾಡಿ ಚೆಕ್ ಮಾಡಿದಾಗ ರಿಪೋರ್ಟಲ್ಲಿ ಕರೆದು ನನ್ನ ಆ ಥರ ಕೇಳಿ ಮತ್ತು ಹೇಳಿದ್ರು, ಅವ್ರಿಗೆ ಹುಟ್ಟಿದಾಗಿಂದನೂ ಕೂಡ ಅವ್ರದ್ದು ಫುಲ್ಲು ಫಾಸ್ಟ್ ಇದೆ ಹಾರ್ಟ್ ಬೀಟು ಮತ್ತು ಉಸಿರಾಟ ಅಂಥೇಳಿ. ಸೊ ಆಮೇಲೆ ಅದು ಏನಾದರೂ ತೊಂದರೆನಾ ಏನು ಅಂತ ಕೇಳಿದ್ದಕ್ಕೆ ಅವರು ಹೇಳಿದ್ರು, ಅದು ಜಾಸ್ತಿ ಏನಾದರೂ ಟೆನ್ಷನ್ನು ಮತ್ತು ಈ ತಲೆನೋವೆಲ್ಲ ಜೋರು ವಾಯ್ಸ್ ಮಾತಾಡಿಕೊಂಡು ಏನಾದರೂ ಜಗಳ ಆ ಥರದಲ್ಲಿ, ಇಲ್ಲಾಂದರೆ ಸಡನ್ಲಿ ಶಾಕ್ ನ್ಯೂಸ್ ಏನಾದರೂ ಕೇಳಿದಾಗ ಸೊ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ಅವರು ಹೇಳಿದ್ರು. ಸೊ ನನಗೆ ಏನು ಎಂತ ಅಂತಲೇ ಗೊತ್ತಾಗಿಲ್ಲ ಅಷ್ಟು. ನಾನು ಶಾಕಲ್ಲಿ ಇದು ಮಾಡಿಬಿಟ್ಟು ಏನು ಈ ಥರ ಇವ್ರಿಗೆ, ಏನು ಇವರು ಅವಾಗಿಂದ ಏನು ತೋರಿಸ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು. ಬಟ್ ಇವರು ಆವಾಗಿಂದ ಹಾಸ್ಪಿಟ್ಲಲ್ಲಿ ಈ ಥರ ಎಲ್ಲ ಚೆಕ್ ಮಾಡಿಸಿ ಏನೂ ತೋರಿಸ್ಕೊಂಡಿಲ್ಲ. ಬಟ್ ಇವಾಗ ಅವರು ಚೆಕ್ ಮಾಡಿ ಹೇಳಿದ್ಮೇಲೆ ಡಾಕ್ಟ್ರು ಈ ಥರ ಇವ್ರದ್ದು ಕಂಡೀಷನ್ನು ಅಂತೇಳಿ ಗೊತ್ತಾಯಿತು. ಸೊ ಅಂದರೆ ಏನು ಅಂತ ಹೇಳಿದ್ರೆ ತಾಳ್ಮೆಯಿಂದ ಇರಬೇಕು, ಜಾಸ್ತಿ ಯಾವುದಕ್ಕೂ ಟೆನ್ಷನ್ ತೊಗೋಬಾರ್ದು ಇವರು. ಮತ್ತು ಒಂದು ಶಾಕಿಂಗ್ ನ್ಯೂಸ್ ಸಡನ್ಲಿ ಆ ವಿಷಯಗಳನ್ನ ಇವರು ಕೇಳೋಕೆ ಹೋಗ್ಬಾರ್ದು, ಅದು ಯಾವ ಥರ ತಗೋತಾರೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಆ ಟೈಮಲ್ಲಿ ಯಾವ ಥರ ಪ್ರಾಬ್ಲಮ್ ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಗೈಸ್, ನಿನ್ನೆ ಇವ್ರ ಕಂಡೀಷನ್ ನೋಡಿ ನಾನು ಏನು ಮಾಡಬೇಕು ಅನ್ನೋದೇ ಗೊತ್ತಾಗಿಲ್ಲ, ಆ ಥರ ಶಾಕ್ ಆಗಿಬಿಟ್ಟಿದೆ. ಸೊ ಒಬ್ಬಳೇ ಹೇಗೆ ಏನು, ದೊಡ್ಡವರು ಅಂತ ಹತ್ರದಲ್ಲೂ ಕೂಡ ಯಾರೂ ಇಲ್ಲ, ಈ ಥರ ಬೇರೆ ಇದೆಯಲ್ಲ ಇವ್ರ ಕಂಡೀಷನ್ನು ಏನು ಮಾಡೋದು ಅಂತೇಳ್ಬಿಟ್ಟು ನಾನು ನಿನ್ನೆ ನನಗೆ ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ನನ್ನ ಮನೆಗೆ ಡಿಸ್ಚಾರ್ಜ್ ಮಾಡಿ ಬರೋ ತನಕ ಅಂದರೆ ಗೈಸ್ ಒಂದಿನ ಪೂರ್ತಿ ನನ್ನ ಕೈ ಕಾಲು ಶೇಕಿಂಗೇ ಸ್ಟಾಪ್ ಆಗಿಲ್ಲ. ಸೊ ಇವತ್ತು ಸ್ವಲ್ಪ ಆರಾಮಾಗಿದ್ದೀನಿ, ಯಾಕಂದರೆ ಅವರು ಕೂಡ ಆರಾಮಾಗಿದ್ದಾರೆ ಮಾತೆಲ್ಲ ಆಡಿಕೊಂಡು. ಸೊ ಅಷ್ಟು ನನಗೂ ಭಯ ಆಗಿತ್ತು ಹೇಗೆ ಏನು ಅಂತೇಳಿ. ಸೊ ಇವ್ರನ್ನೂ ಕೂಡ ಅಷ್ಟೇ ಗಾಬರಿ ತಗೊಂಡಿದ್ರು, ಒಬ್ಬಳೇ ಇದ್ದಾಳೆ ಏನು ಮಾಡ್ತಾಳೆ ಏನೋ, ನನಗೇನಾದರೂ ಜಾಸ್ತಿ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ಇವ್ರೂ ಹಂಗೆ ಗಾಬರಿ ತಗೊಂಡಿದ್ರು. ಸೊ ಆಮೇಲೆ ಡಾಕ್ಟ್ರೆಲ್ಲ ಸ್ವಲ್ಪ ವಿಷಯ ತಿಳಿಸಿದ್ಮೇಲೆ ಕೂಲಾಗಿರಬೇಕು ಮತ್ತು ತಾಳ್ಮೆಯಿಂದ ಇರಬೇಕು, ಟೆನ್ಷನ್ ತೊಗೋಬಾರ್ದು ಅಂತೇಳಿ ಅವ್ರೂ ಕೂಡ ಹೇಳಿದ್ರು. ಸೊ ಅವಾಗಿಂದ ಸ್ವಲ್ಪ ಇವರು ಹಾಸ್ಪಿಟ್ಲಲ್ಲೇ ಸ್ವಲ್ಪ ಹುಷಾರಾದರು ಕೂಲಾಗಿ. ಸೊ ಆಮೇಲೆ ಡಾಕ್ಟ್ರನ್ನೇ ಏನೂ ಇಲ್ಲ ಪರವಾಗಿಲ್ಲ ಕರ್ಕೊಂಡೋಗಿ ಅಂತೇಳಿ ಮನೆಗೆ ಡಿಸ್ಚಾರ್ಜ್ ಮಾಡಿ ಕಳಿಸ್ಕೊಟ್ರು. ಸೊ ಮನೆಗೆ ಕರ್ಕೊಂಡು ಬಂದಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಸೊ ನಾನು ಹೇಳೋದು ಇಷ್ಟೇ, ಹಸ್ಬೆಂಡ್ ಅಂದಮೇಲೆ ವೈಫು ಒಂದು ಒಳ್ಳೆಯ ರೀತಿಯಲ್ಲಿ ಅಡ್ವೈಸ್ ಮಾಡೇ ಮಾಡ್ತಾರೆ, ಇಲ್ಲ ಅಂತಲ್ಲ. ಬಟ್ ಇವ್ರಿಗೂ ನಾನು ಹೇಳ್ತಾ ಇದ್ದೆ, ಸೊ ಈ ಥರ ತಿಂದರೆ ಈ ಥರ ಆಗುತ್ತೆ, ಸ್ವಲ್ಪ ಕಂಟ್ರೋಲ್ ಆಗಿರಿ, ಮತ್ತು ಸ್ಮೋಕಿಂಗ್ ಇದೆಲ್ಲ ಬೇಡ ಅಂತೆಲ್ಲ ಹೇಳ್ಕೊಂಡು ಬಂದೆ. ಬಟ್ ಅವರು ನಂದು ಅಷ್ಟಾಗಿ ಮಾತು ಕೇಳಿಸ್ಕೊಂಡಿಲ್ಲ. ಬಟ್ ನಿನ್ನೆ ಗೊತ್ತಾಗಿದೆ ಯಾವ ಥರ ಏನು ಅಂತೇಳಿ. ಸೊ ಮುಂದೆ ಏನು ಮಾಡ್ತಾರೆ ಅಂತೇಳಿ ಅವ್ರಿಗೆ ಬಿಟ್ಟಿದ್ದು. ಅವೆಲ್ಲ ಬಿಟ್ಬಿಡ್ತಾರೋ ಬೇಡ ಪೂರ್ತಿ ಅಂತ, ಇಲ್ಲ ಅವಾಯ್ಡ್ ಮಾಡ್ಕೊಂಡು ಬರ್ತಾರೋ, ಇಲ್ಲ ಯಾವಾಗಲೋ ಒಂದು ಸಲ ಆ ಥರ ಯೂಸ್ ಮಾಡ್ಕೊತೀನಿ ಅಂತ ಹೇಳ್ತಾರೋ, ಎಲ್ಲ ವಿಜಯ್ ಅವ್ರಿಗೆ ಬಿಟ್ಟಿದ್ದು. ಬಟ್ ನಿನ್ನೆ ನನಗೆ ಅವ್ರ ಪರಿಸ್ಥಿತಿ ನೋಡಿ ಒಬ್ಬಳೇ ಏನು ಮಾಡಬೇಕು ಅಂತಲೇ ಗೊತ್ತಾಗಿಲ್ಲ ಗೈಸ್. ಅವ್ರ ಎದುರುಗಡೆ ಕಣ್ಣೀರು ಹಾಕ್ತಾರೆ, ಇನ್ನು ಅವರು ಬೆಡ್ ಮೇಲಿರೋರು ನಮ್ಮನ್ನು ನೋಡಿ ಗಾಬರಿ ಪಟ್ಕೋತಾರೆ, ಯಾಕಂದರೆ ಅವ್ರ ಕಂಡೀಷನ್ ಸರಿ ಇಲ್ಲ ಅಂತೇಳಿ. ನಾನು ಅಷ್ಟು ನನ್ನ ನೋವನ್ನ ದುಃಖನ ಅವಾಯ್ಡ್ ಮಾಡ್ಕೊಂಡು ಬಂದಿದ್ದೀನಿ. ಆದರೂ ತಡೆಯೋಕ್ಕಾಗಲಿಲ್ಲ. ನಾನು ಇವ್ರನ್ನ ಮನೆಗೆ ಕರ್ಕೊಂಡು ಬಂದಮೇಲೆ ಜೋರು ಹತ್ಬಿಟ್ಟೆ. ಸೊ ಇವರೇ ಏನೂ ಆಗಿಲ್ಲ ಸುಮ್ಮನೆ ಇರು ಅಂತೇಳಿ ಸಮಾಧಾನ ಮಾಡಿದ್ರು. ಸೊ ನೀವು ಕೂಡ ಕೇರ್ಫುಲ್ ಆಗಿರಿ ಆರೋಗ್ಯದ, ಯಾಕೆಂದರೆ ಚಳಿ ಟೈಮು ಮತ್ತು ಇವ್ರನ್ನ ಸ್ವಲ್ಪ ಕೋಲ್ಡ್ ಐಟಮಿಂದ ಸ್ವಲ್ಪ ದೂರ ಇರಿ ಅಂತಲೂ ಕೂಡ ಹೇಳಿದ್ದಾರೆ. ಸೊ ಮಜ್ಜಿಗೆ, ಮೊಸರು, ಫ್ರೂಟ್ಸು ಮತ್ತು ಫ್ರಿಜ್ ಐಟಮ್ಸು ಇದೆಲ್ಲ ಸ್ವಲ್ಪ ದೂರ ಇಡಿ ಅಂತ ಹೇಳಿದ್ರೆ, ಬಿಸಿಲಿದ್ದಾಗ ಅಂದರೆ ಹೆವಿ ಬಿಸಿಲು ಇರುತ್ತಲ್ಲ ಆವಾಗ ಬೇಕಾದ್ರೆ ತಗೋಬೋದು. ಸೊ ತಣ್ಣಿ ಅಂದರೆ ಕೋಲ್ಡಲ್ಲಿ ಚಳಿ ಇರುತ್ತಲ್ಲ ಆ ಟೈಮು, ಆ ಒಂದು ಸಮಯದಲ್ಲಿ ಈ ಥರ ಕೋಲ್ಡು ಯಾವುದನ್ನು ಯೂಸ್ ಮಾಡಬೇಡಿ ಅಂತ ಕೂಡ ಹೇಳಿದ್ದಾರೆ. ಮತ್ತು ಟೈಲ್ಸ್ ಇದೆಯಲ್ವ ನಮ್ಮ ಮನೇಲಿ ಅಂತೇಳಿ ಸಾಕ್ಸ್ ಯೂಸ್ ಮಾಡಿ ಅಂತಲೂ ಕೂಡ ಡಾಕ್ಟ್ರು ಹೇಳಿದ್ದಾರೆ. ಬಟ್ ಅವ್ರು ಸಾಕ್ಸ್ ಯೂಸ್ ಮಾಡ್ತಾಯಿಲ್ಲ, ಅಂದರೆ ಆಚೆ ಎಲ್ಲೂ ಹೋಗ್ತಾಯಿಲ್ಲ. ಸೊ ರೂಮಲ್ಲಿ ಬೆಡ್ ಮೇಲೇ ಇರ್ತಾರೆ. ಏನಂದರೆ ವಾಶ್ರೂಮ್ಗೆ ಮಾತ್ರ ಹೋಗಿದ್ದು ಬರ್ತಾರೆ ಅಷ್ಟೇ. ಇನ್ನೆಲ್ಲ ಊಟ ತಿಂಡಿ ಎಲ್ಲ ಮಾಮೂಲಿ ರೂಮಲ್ಲೇ ತಗೋತಾರೆ. ಸೊ ಇದು ಹೇಳಿದ್ದಾರೆ. ಸೊ ನೀವು ಕೂಡ ಈ ಒಂದು ಚಳಿ ಟೈಮು ಮುಗಿಯೋ ತನಕ ಸೊ ಕೇರ್ಫುಲ್ ಆಗಿರಿ. ಏನೇ ಒಂದು ಪ್ರಾಬ್ಲಮ್ ಬಂದ್ರೂ ನಿಮ್ಮ ಒಂದು ದೇಹಕ್ಕೆ ಯಾವ ರೀತಿ ಒಂದು ಕಂಡೀಷನ್ ಇರುತ್ತೋ ಸೊ ಅದ್ರ ಮೇಲೆ ನೀವು ಹೋಗಿ ಒಂದು ಡಾಕ್ಟ್ರ್ ಹತ್ರ ಬೇಗ ಅದನ್ನು ತೋರಿಸ್ಕೊಳ್ಳಿ. ಸೊ ನಮಗೆ ಇಷ್ಟೆಲ್ಲ ಆಗುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ ಗೈಸ್. ಆ ಥರ ಒಂದು ಸಿಚುವೇಶನ್ ಬಂದ್ಬಿಡ್ತು ನಿನ್ನೆ. ಸೊ ಏನೂ ಮಾಡೋಕ್ಕಾಗಲ್ಲ, ಅದನ್ನೆಲ್ಲ ದಾಟಿನೇ ಹೋಗಬೇಕು. ಕಷ್ಟ ಸುಖ ಅಂತ ಇದ್ದೇ ಇರುತ್ತೆ ಜೀವನದಲ್ಲಿ. ಆದರೆ ಅದನ್ನು ನಾವು ಧೈರ್ಯವಾಗಿ ಯಾವ ಥರ ಫೇಸ್ ಮಾಡಬೇಕು ಅನ್ನೋದನ್ನು ತಿಳ್ಕೋಬೇಕು. ಸೊ ನಮ್ಮ ಮನಸ್ಸಲ್ಲೂ ಕೂಡ ಇರಬೇಕು. ಸೊ ಇವತ್ತಿನ vlog ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನೀವು ಕೂಡ ಹೆಲ್ತ್ ಬಗ್ಗೆ ಕೇರ್ಫುಲ್ ಆಗಿರಿ. ಸೊ ಆರೋಗ್ಯದ ಬಗ್ಗೆ ಗಮನ ತಗೊಳ್ಳಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you guys, bye bye.